ಅಣ್ಣ, ನಾವೆಲ್ಲ ಹೊಂಟೀವಿ ಇವತ್ತ?
ಎಲ್ಲಾರ್ಗೂ ಎಳ್ಳಾಮಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
अबे साले।
ಸೂರ್ಯದೇವ ನಮಗ್ ಕಣ್ಣ ಪಕ್ ಪಕ್ ಅನಸಕತನ. ನಾವು ಎಲ್ಲಿ ಹೊಂಟೀವಿ ಅಂದ್ರೆ ಚರಗ ಚಲಕ್ ಹೊಂಟೀವಿ. ನಮ್ಗೆ ಅಣ್ಣ ಚರಗ ಚಲಕ್ ಕರ್ಕೊಂಡ್ ಹೊಂಟಾನ. ಎಷ್ಟ್ ಜನ ಅದೇವ ನಾವು ಒಳಗೆ ಗೊತ್ತಾರೋ?
ಏಳು ಏಳು ಅವು ಮನ್ಕಂಡ ಎಂಟು ಮಂದಿ.
ಎಲ್ಲ ಹಾಯ್ ಮಾಡುವ. ಏ ಏ ಟಕ್ಳು ಏನದನ ಅಲ್ಲೇ ಮುಂಜಾನೆ ನೀನು ಮುಂಜಾನೆ ಹೋಗಿ ಮುಗ್ಸಕ್ ಬರಲ್ಲ, ಅದು ಹೇಳಕ್ ಹೋದೆ ಒಂದು ತಾಸು ಹೋಗ್ತೇನೆ ಒಲೆ. ನೋಡ್ರಿ ಇವ ಮತ್ತು ನಮ್ಮ ಮನಿಕಂಠ ಅಂತ ಹಾಯ್ ನಪಿ. ಇವತ್ತ ಚರಗ ಚಲಕ್ ಹೊಂಟೇವ್ರಿ ನಾವು. ಮಣ್ಗಂಡ್ ಸಜ್ಜಿ ರೊಟ್ಟಿ, ಚೌಳಿಕಾಯಿ ಮತ್ತು ಶೇಂಗಾದ ರೊಟ್ಟಿ, ಶೇಂಗಾದ ಹಿಂಡಿ ಏನೇನು ಸಿಗ್ತಾವ ಗೊತ್ತಿಲ್ಲ, ಎಲ್ಲ ಕತ್ತರಿಸಿ ಬಿಡಿಬೇಕಂತ ಹೊಂಟೇವ್ ಹೊಲಕ್ಕ.
ಬೈ ಎಲ್ಲ ಓಕೆ. ಯಾರು ಕರ್ಕೊಂಡ್ ಹೊಂಟಾರ ಇವತ್ತ?
ನಮ್ ಜೊತೆ ಜೈಲ್ ಬೇಕು ಕರ್ಕೊಂಡ್ ಹೊಂಟಾನ.
ಈ ಅಣ್ಣ
ನಮ್ ಜೊತೆ ನೀವು ಜರ್ನಿ ಮಾಡ್ರಿ. ಜರ್ನಿ ಒಳಗೆ ಏನೇನ್ ಹಾಕದ ತಂದು ನೋಡ್ಕೋತ ಮಜಾ ಮಾಡ್ಕೋತ ನಮ್ ಜೊತೆ ಇರಿ. ಈ ಹುಡುಗನ್ ತಿಂಡಿ ಅಲ್ರಿ, ಬೆಂಕಿ ಒಳಗೆ ಕೈ ಹಾಕಿ ಸುಡ್ತದಲ್ಲ ಚೆಕ್ ಮಾಡಕತ್ತಾನ. ಚರಗ ಚೆಲ್ಲಕ್ ಹೊಂಟೇವ್ರಿ. ತಿನ್ನಾಕ ಐಟಮ್ ಏನೇನು ಒಯ್ಯಕತ್ತವ ತಂದು ಕೇಳೋಂಬರಿ.
ಶೇಂಗಾ ಹೋಳ್ಗಿ, ಸಜ್ಜಿ ರೊಟ್ಟಿ.
ಇನ್ನ ಕೇಳಿಲ್ಲ ಮರಿ, ಅಡ್ವಾನ್ಸ್ ಹೇಳ್ತಿಲ್ಲ. ಹಾ ಬೈ, ಏನೇನ್ ತಿನ್ನಕ ತಗೊಂಡ್ ಹೊಂಟೇವಿ ಚರಗ ಚೆಲ್ಲಕ?
ಹೇಳ ನನಗೆ.
ಹ್ಮ್ ಹೇಳಿ ಈಗ.
ಹ್ಮ್ ಶೇಂಗಾ ಹೋಳ್ಗಿ, ಸಜ್ಜಿ ರೊಟ್ಟಿ, ಚೂಡ, ಹ್ಮ್ ಶೇಂಗಾ ಹಿಂಡಿ ಇತ್ತಿಲ್ಲ, ಶೇಂಗಾ ಹಿಂಡಿ, ಚೋಡ್ಲಾ ಮಸೂರ.
ಹ್ಮ್
ನೋಡ್ರಿ, ನಾವು ಮೊದಲ್ ಸಣ್ಣವ್ರಿದ್ದಾಗ ನಮ್ಮ ಆಯಿ ಮುತ್ತನ್ ಕೂಡ ಎತ್ತಿನ ಗಡೆ ಹೋಗಿದ್ವಿ ಚರ್ಗ ಚಲಕ.
ಮತ್ ಸೈಕಲ್ ಮ್ಯಾಗ ಹೋಗಿದ್ವಿ, ಮತ್ ನಡ್ಕೋತ ಹೋಗಿದ್ವಿ. ಈಗ ನೋಡ್ರಿ ಇವ್ರು ಕಾರ್ ಮಾಡ್ಕೊಂಡ್ ಕರ್ಕೊಂಡ್ ಹೊಂಟಾರ.
ತಿಂಡಿ ಯಾರು ಅಂತ ಯಾರ ಮನೆಗೆ ನೋಡಲಿ, ಶೇಂಗಾದ ಹೋಳಿಗೆ ತಿಂತಾರ ಈ ಇದಕ್ ಚರಗ ಚೆಲ್ಲಕ.
ಬೈಗನ್.
ನಾವು ಶೇಂಗಾ ತುಂಡಿ ಕಟ್ಕೊಂಡ್ ಹೊಂಟೇವಿ. ಯಾರು ತಿಂಡಿದು? ನಿನ್ ತಿಂಡೇನ? ತಿಂತಿಲ್ಲ ಉಂಡಿ ಐತಿಲ್ಲ ಕೊಂಡಿ.
अबे साले।
ಸ್ವಾಮಿ
ಏನೋ ಬೈ, ನಾಷ್ಟ ಗಿಷ್ಟ ಮಾಡಿಸ್ತಿಲ್ಲ, ಹಂಗೆ ಒಂಟೆ ಒಂಟಿ ಅಲ್ಲ.
ತಡಿ ಹೋ, ತಿನ್ನಾಕೆ ಹೊಂಟೇವಿ ಇಲ್ಲಿ ಬತ್ ಹೊಲ ತಿನ್ನು ಮತ್ತ.
ಏ ಅದ ನನಗೆ ಗೊತ್ತಿಲ್ಲ ಮಾರ್ರೆ, ಈ ಸಲ ಮಾಡಿ ಹೊಟ್ಟೆ ಹಸದ್ ನನಗೆ.
ಏ ಬೈ, ಬದುಕಾಕ್ ತಿನ್ಬೇಕು, ತಿನ್ನಾಕೆ ಬದುಕಬಾರ್ದು.
ನಾನು ತಿನ್ನಾಕೆ ಬದುಕೀನಿ, ನೀ ಬದುಕಾಕ್ ತಿನ್ನು. ಈಗ ಸುಮ್ ಕುಂದ್ರು.
ಏ ಬದಕಾಕು ತಿನ್ಬೇಡ್ರಿ, ತಿನ್ನಾಕು ಬದಕ್ಬೇಡ್ರಿ, ನಾಷ್ಟ ಮಾಡೋಣ ಹೇಳ್ರಿ.
अबे साले।
ಕೈ ತಕೊಂಡೆ ಸ್ವಚ್ಛಗೆ ತಕೊಂಡೆ, ನಿಂದಷ್ಟೇ ನೋಡಿದೆನ ಇಲ್ಲಿ ಹತ್ತಲ್ಲಿ ಬರ್ಗ.
ಅಣ್ಣ
ಹಾ ಮತ್ತೆ ನೆಕ್ಸ್ಟ್ ಬರೋರು ಏನು ಮಾಡ್ಬೇಕು? ಇದ್ರದ್ದು ಯೂಸ್ ಆಯ್ತು, ನೀ ತೊಳ್ಕೊಂಡು ಹೊಂಟ್ಬಿಟ್ಟಿ, ಮತ್ತವ್ರು ಬಂದದ್ ಮುಟ್ಬೇಕನ? ಅವ್ರಿಗೆಲ್ಲ ಕೈ ನಿನ್ ನಿಂದ ಹೊಲಸೆಲ್ಲ ಅವ್ರ ಕೈಗೆ ಹತ್ಬೇಕನ? ಇಂಥ ಅರ್ಚಿ ಮಕ್ಳು ಇಂಥ ಅರ್ಚಿ ಮಕ್ಳು ಇರ್ತಾನ ನಮ್ದು ಹಿಂಗೇರಿ. ತೊಳಿ ಸ್ವಚ್ಛ ತೊಳಿ.
ನೀ ಬದುಕಾಕ್ ತಿಂತಿಲ್ಲ, ಸಾಕಟ್ಟೆ ಸಾಂಬಾರ್ ಚಟ್ನಿ ತಿನ್ನ, ನಾವು ತಿನ್ನಾಕ ಬದುಕಾಕತ್ತೀವಿ.
ಏನಂದೇವು ಬೈ, ಮನ್ಗಂಡ ಅಂದಿ ನೋಡು, ಪಕ್ಕ ಬಡ್ದಂಗ ಆಯ್ತು ನೋಡು. ಅಪ್ಪಿ ಸಾಂಬಾರ್ ಚಟ್ನಿ ತಿನ್ನು, ಇದು ಕುಡಿ. ಅವನ ಅವನ ಪುರಿ ಹೆಂಗದ ನೋಡ್ರಿ ಇಬ್ಬ ಅವನ.
ಅಬೇ ಸಾಲೆ.
ಬೈಬೇಡ ಮತ್ತೆ ನಿನ್ನಂಗದ ತಂದ್ಬೇಡ ಮತ್ತೆ ನಿನಗೆ ಅಂದಿಲ್ಲ ನಂಗಸಿಲ್ಲ ನನ್ನಂಗದವು.
ಕೊಡು ಅಣ್ಣ, ಹಂಗ್ ಮಾಡ್ಬೇಡ.
ಹ್ಞೂ ಹ್ಞೂ ಕೊಡಂಗಿಲ್ಲ.
ಚಾನು ಬಿಡಲ್ಲ ನೀನು.
ಬದುಕಾಕ್ ತಿನ್ನಾಕತ್ತೀವಿ ನೀ, ಇಂಥವೆಲ್ಲ ಕುಡಿಬಾರ್ದು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಹುಟ್ಟಿದ ಊರಿಗೆ
ಅಬೇ ಸಾಲೆ.
ಮಕ್ಕೊಂದನ ಹುಟ್ಟಿದ ಊರಿಗೆ ಹೋದ್ರೆ ಅವ್ನಿಗೆ ಕನಸ್ದಾಗ ಎಬ್ಬಿಸಿ ಬಡಿತಾರತ್ತ. ಹೇ ಜಾಹಿದ್ ಬಾಯ್ ಹೇಳ ಮರೆ,
ಏ ಅಣ್ಣ,
ಕನಸ್ ಕನಸ್ನಾಗೆ ಕನಸ್ ಕಾಣಕತ್ತಾನ್ರಿ ಅವ. ಕನಸ್ನಾಗ ಹುಟ್ಟಿದ ಊರಿಗೆ ಹೋಗಿದ್ನತ್ತ ಕಟ್ಟಿ ಬಡ್ದು ಬಿಟ್ರತ್ತ ಅವ್ನಿಗೆ. ಮತ್ತೇನೇನು ಮಾಡಿದ್ರು ಬೈ?
ಚುಟು ಚುಟು ಅನ್ನಕತ್ತಾವ.
ಚುಟ್ಟು ಚುಟ್ಟು ಏನಾಗತ್ತವ ಮತ್ತೆ ತಂಡೆಲ್ಲ ಅಪ್ಪಿ ಅಲ್ಲಿ ಕಮ್ಮಿ ಬಡ್ದಾರ ತರವ ಸ್ವಲ್ಪ ಹೋಗ ಹೋಗಿ ಬರ್ತಾನವ.
ಹ್ಞೂ
ಅಬೇ ಸಾಲೆ.
ಎಂ ಕೆ ಗಿರಾಕಿ ಏನಂದೇವ ಮುಟ್ಟಾಕಿ
ಆ
ಹಂಗೆ ತಿಳ್ಕೊಬೇಡ್ರಿ.
ತಂಬಾಕ್ ತಂಬಾಕ್ ತಿಕ್ತಾನ.
ಹಾ ತಂಬಾಕ್ ತಿಕ್ತಾನ, ಸರಿ ತಂಬಾಕ್ ತಿಕ್ತಾನ.
ಈ ಫಿಗರ್ನ ಎಲ್ಲಿ ನೋಡಿಲ್ವಲ್ಲ?
ಏ ಬ್ಯಾಸರ ಆಗತ್ತ, ಒಂದ್ ಚಲೋ ಸಾಂಗ್ ಹಚ್ಚಿ ನೋಡಲ್ಲ ನೀ ಫೋನ್ ತಗೊಂಡಿ ಕೈಯಾಗ. ಚಲೋ ಸಾಂಗ್ ಹಚ್ಚ, ಎಂತ ಸಾಂಗ್ ಹಚ್ಚ ನೋಡ್ರಿ ಇಂಥವ ನಾವೆಲ್ಲ ಅವ್ರು ನೋಡೋರ್ ನಾವ್ ತಗೋತಾರ.
ಕೇಳಬೇಕು ಮಮ್ಮ ಎಂತವೇ. ಹಾ
ಬೇರೆ ಸಾಂಗ್ ಹಚ್ಚ ಮರೆ ಇಲ್ಲ ಏನ್ ತಪ್ಪು ತಗೋಬೇಡ್ರಿ, ಅವೆಲ್ಲ ಹಂಗೆ ಬರ್ತೀವಿ ಸಾಂಗ್, ಜಾನಪದ ಸಾಂಗ್ ಹಂಗೆ ನಮ್ಮ ಸೈಡ್, ನೀವೇನಾಗ ತಪ್ಪು ತಗೋಬೇಡ್ರಿ.
ಯಪ್ಪ ತಮ್ಗಳ ತಂಡಿ ಐತಿ, ಚಾ ಕುಡಿ ಬರ್ರಿ.
ಏ ಜಾವೇದ್ ಬಾಯ್, ಏ ಎಲ್ಲಾಯ್ತು ನೀನು ಹೊಲ? ಬರಬ್ಬರಿ ನೋನ ನೂರ ಐದು ಕಿಲೋಮೀಟರ್ ಐತಿ, ಹೊಂಟೆ ಹೊಂಟೇವಿ. ಹೊಲ ಕರ್ಕೊಂಡು ಹೊಂಟು ಏನು ಎಲ್ಲಿ ಕರ್ಕೊಂಡು ಹೊಂಟಿ ನಮ್ಮನ್ನ? ಅಲ್ಲ ಊರಾಗ ತಗೋಬೇಕಲ್ಲ ಬರ ಹೊಲ
ಈ ಹಣ ತಗೊಂಡಿನಿ, ಇಲ್ಲೇ ಐತ ನಮ್ಮ ಮಾಯ ಹೇಳ್ಯಾಳ.
ಅಬೇ ಸಾಲೆ.
ಎಲ್ಲೈತೆ ಹೊಲ ಸಿಗೋ ನಿನಗ? ಅಯ್ಯೋ ಹೊಲ್ಕೋರಪ್ಪ ನಿಂತಿ ಹೊಲ ಹೊಡ್ಕೊಳಕತ್ತಾನೆ.
ಏ ಬೈ, ಹೊಲಾನೇ ಗೊತ್ತಿಲ್ಲ ಅವನಿಗೆ, ಇಲ್ಲೇ ಐತೆ ಅಂತ ಹೇಳ್ತಾನಪ್ಪ ಅಣ್ಣ.
ಹಾ ಎಲ್ಲಿ ಎಲ್ಲಿ ಕರ್ಕೊಂಡು ಹೊಂಟಿ ಹೊರನವನ?
ಹಾ ಇಲ್ಲೇ ಇಲ್ಲೇ
ಏನು ಹೋಮರ ಒಯ್ದು ನಾವು ಚಜ್ಜಿ ರೊಟ್ಟಿ ಚವಳಿಕಾಯಿ ಹಿಂಡಿ ಮೊಸರತ್ತಿ ಹೊಲದಾಗ ತಿರ್ಗಾಡ್ ತಿರ್ಬೇಕಂತ ನಾವು ಬಂದ ನೀ ರೋಡ್ನಾಗ ತಿರ್ಗಾಡ್ಸಾಕತ್ತಿಲ್ಲ ಮನ.
ಇಲ್ಲ ಇಲ್ಲೇ ಐತಿ, ರೋಡಿನ ಬಾಜುನೇ ಐತ.
ನೋಡು ಮರಿ ಫ್ರೆಂಡ್ಸ್, ನಾವು ಚರ್ಗ ಚೆಲ್ಲ ಕೊಂಡಿರಂದ್ರೆ ಕರೆನೇ ಐತಿ.
ಬರೀ ಡವ್ವು.
ನಾವು ಶೇಂಗಾದಿಂಡಿ ಮೊಸರು ಚಜ್ಜಿ ಚವಳಿಕಾಯಿ ಹುಲಿಗಲಿ ಚಳಿಗಲಿ ಮಾಡ್ಬೇಕಂತ ಏನದು ಅದಕ್ಕೆ ನಾವು ಚಜ್ಜಿ ರೊಟ್ಟಿ ಚವಳಿಕಾಯಿ ಬಟ್ಟಲ್ ತುಂಬಾ ಬಾರಿಕಾಯಿ ಬರೀ ಹೊಲಕ್ಕೆ ಹೋಗಿ ಮತ್ತೆ ಹೊಳ್ಳಿ ಕ್ಯಾಮ್ರಾ ತೆಗಿತೀನಿ, ಅಲ್ಲಿ ತನ ನೋಡ್ತಾ ಇರಿ.
ಏ ಆನಂದ್ ಬಿ, ಏ ಬೆಲ್ಟ್ ಹಾಕೋರೋ, ಬೆಲ್ಟ್ ಹಾಕೋ.
ಯಾಕ?
ಏ ಅಲ್ಲಿ ಮುಂದೆ ಪೊಲೀಸ್ ಇರ್ತಾರ, ಘಾಟ್ ಸೆಕ್ಷನ್ ಐತಿ, ಬೆಲ್ಟ್ ಹಾಕೋ ಮೊದಲ.
ಆಯ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಜೈದು ಒಂದ್ ಗೊತ್ತಲ್ಲ, ಈ ಬೆಲ್ಟ್ ಎಲ್ಲಿ ಹಾಕೋಬೇಕು ನಾ?
ಏ ಆ ಬೆಲ್ಟ್ ಹಾಕು ಅಣ್ಣ,
ಅದಕ್ಕೆ ಬೆಲ್ಟ್ ಅಂತಾರ ಸಾರಿ ಗೊತ್ತ. ಎಲ್ಲಿ ತುರ್ಕ್ಬೇಕಿದ್ರ?
ಅಲ್ಲೇ ಬ ಡ್ರೈವರ್ ಮೊದಲ ತುರುಕು.
ಎಲ್ಲಿ ತುರ್ಕ್ಲ ಬೈ? ಹಂಗೆ ಹೇಳ್ಬೇಕು ನೀ ಬೆಲ್ಟ್ ಹಾಕ್ರೆ ನಾ ಸೊಂಟ ಕೂತಿಲ್ಲ.
ನಾದಿರ್ದಾನ.
ಬೈ ಐಕರಪ್ಪ ನಿಂತು ಏ ಏನ್ ಮಾಡತ್ತೀರಿ ಎಲ್ಲ? ಏ ನೋಡಿ ಬೆಳಗಾವ್ ಕರ್ಕೊಂಡ್ ಬಂದಾನ ನಮಗ.
ಅಬೇ ಸಾಲೆ.
ಕುಂದ ತಿನ್ಬೇಕಂತ ಬಂದೀವಿ.
ಏ ಎಲ್ಲಿ ಕೊಂದ ತಂದೆ ಮರ ಹೊಲಕ್ಕೆ ಕರ್ಕೊಂಡ್ ಇಟ್ಟು ದೂರ ನಾನು ನಿಂತ್ಕೊಂಡ ಮೊಕ್ಕದ ಬಿಟ್ಟು ನೋಡೇ ಇಲ್ಲ ಬೋರ್ಡದನ. ಏ ನಿನ್ನ ಮಾರ್
ಇಲ್ಲ ಇಲ್ಲ ಇಲ್ಲ, ಕುಂದ ತಗೊಂಡ್ ಹಳ್ಳಿ ಹೊಲಕ್ಕೆ ಹೋಗಮ್ಮ.
ಕುಂದ ಹೊರಕು ನಿನ್ನ ತೆಳಗಿನ ಕುಂದ ಮಾಡ್ತೀರಿ ಕಾಪಿ ಇವತ್ತ.
ಆಯ್ತಳ ಬೈ.
ಅಲ್ಲಿ ಏನು ಮನುಷ್ಯ ಅದ ನೀನು ಐದು ಹೊಲಕ್ಕೆ ಚರಗ ಚೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬೆಳಗಾವ್ ಕರ್ಕೊಂಡ್ ಬಂದಾನ.
ಏ ಕುಂದ ತಿನ್ನು ಮತ್ ನೀನೇ.
ಇದ ಏನ್ ಹೊಲ ಅಲ್ರಿ, ಚರಗ ಚೆಲ್ಲಕ್ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ನು ಅವನ ಐತ್ ತಂದು ಆಗ ಮಗಲೇ ಆಗ ತಲೆ ಕೂದಲ ಹಾಕ್ಸೊಳಕ್ ಕರ್ಕೊಂಡ್ ಬಂದಾನ ದವಾಖಾನಿಗೆ. ಹಾಕರಲ್ಲ ಹಾಕತ್ತಾರ ಹಾಕರಲ್ಲ ಅವ್ರಿಗೆ.
ಅಬೇ ಸಾಲೆ.
ಇದೇ ಹೊಲ ನಮ್ಮ ಮಾಯಿ ಬಾಡಿಗೆ ಕೊಟ್ಟಾಳ ಅದನ್ನ.
ಏನು ಮಗನ ಶೇಂಗಾದೊಳಗೆ ಚಜ್ಜಿ ರೊಟ್ಟಿ ತಿನ್ನಿಸ್ತೇನೆ ನಿನ್ನ ಇಲ್ಲೇ ಹಾಕಿ ರುಬ್ಬನ.
ಕುಂದ್ರಿ ಇಲ್ಲೇ.
ಕಡಿಗೂ ನಮ್ಗೆ ಹೊಲಕ್ಕೆ ಯಾರು ಕರಿಲಿಲ್ರಿ, ಇವ ಕರ್ಕೊಂಡು ಹೋಗ್ಲಿಲ್ರಿ. ತಂದು ಬೇಳೆ ಬಯಸ್ಕೊಳಕ್ ನಮ್ಮನ್ನೆಲ್ಲ ಕರ್ಕೊಂಬಂದಾನ. ಅಂದ್ರೂ ಊಟಕ್ಕೆ ಕೂತೇವಿ, ಟೈಮ ಆರಾಗ್ಯದ್ರಿ. ಸಜ್ಜಿ ರೊಟ್ಟಿ
ಪುಂಡಿ ಪಲ್ಯ.
ಚೌಳಿಕಾಯಿ ಪಲ್ಯ,
ಸಾರಿ ಸಾರಿ ಸಾರಿ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ
ಚವಳಿಕಾಯಿ.
ಸೋರೆಕಾಯಿ.
ಹಾಗಲಕಾಯಿ, ಸಜ್ಜಿ ರೊಟ್ಟಿ ಚವಳಿಕಾಯಿ.
ತಮ್ಮ ಬದುಕಾಕ ಚೋಡ ಸಾಕು, ಇಟ್ಟೆಲ್ಲ ಎದಕ್ ಬೇಕು ನಿನಗೆ?
ಅಣ್ಣ ನಿನ್ ಕಾಲ್ ಬೀಳ್ತೀನಿ ಅಣ್ಣ, ಬಿಟ್ಬಿಡು. ಮುಕ್ಕುಳು ಹೆರಂಗ್ ಹೊಟ್ಟೆ ಹಸ್ತೈತಿ, ಇದೊಂದ್ ಸರ್ತಿ ಬಿಟ್ಬಿಡು. ಅಂದಿ ತಪ್ಪಾಯ್ತು, ನಿನ್ ಕಾಲ್ ಬೇಕಂದ್ರೆ ಹಿಡಿತೀನಿ.
ಹಿಂಗೆ ಬಾ ಮಗಳ ದಾರಿಗೆ.
ಬೇಕಾಗಿತ್ತಿದು, ಇದು ಬೇಕಾಗಿತ್ತಿದ್ದು ನಿನಗ.
ನಿನಗೂ ಬೇಕಾ ನಿನಗೂ ಬೇಕಾಗಿತ್ತು ನಿನಗೂ ಬೇಕಾಗಿತ್ತಿಲ್ಲ. ಸಜ್ಜಿ ರೊಟ್ಟಿ
ಪುಂಡಿ ಪಲ್ಯ.
ಚೌಳಿಕಾಯಿ ಪಲ್ಯ,
ಸಾರಿ ಸಾರಿ ಸಾರಿ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ
ಚವಳಿಕಾಯಿ.
ಸೋರೆಕಾಯಿ.
ಹಾಗಲಕಾಯಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ಗಂಟೆ ಹೊಡಿ, ಸರಿ ಸರಿ ನಮ್ದಲ್ಲ, ನಮ್ಮ ಚಾನಲ್ ಗಂಟೆ ಹೊಡಿದ್ ಮರಿಬ್ಯಾಡ್ರಿ.